ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಒಳ ಮೀಸಲಾತಿ ಏನಿದೆ ಅದರ ನಂತರ ಕೆ ಇ ಎ ಮತ್ತು ಕೆ ಪಿ ಎಸ್ ಸಿಯಿಂದ ಒಂದಷ್ಟು ಮುಂಬರುವ ನೇಮಕಾತಿಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ತುಂಬ ಜನ ಕಾಯ್ತಾ ಇದ್ದೀರಾ ನೋಟಿಫಿಕೇಷನ್ಸ್ಗಳಿಗೆ, ಒಳ ಮೀಸಲಾತಿಗಳಾಗ್ತಾ ಇಲ್ಲ, ತುಂಬ ಪೋಸ್ಟ್ಗಳು ಖಾಲಿ ಇವೆ. ಗ್ರೂಪ್ ಸಿ ಆಗಿರ್ಬೋದು, F D S D A, K ಇಂದ ಕೆ ಇಂದ ಎರಡು ಸಾವಿರದ ಆರುನೂರು ಪೋಸ್ಟ್ಗಳಷ್ಟಿದೆ, ಕೆ ಪಿ ಎಸ್ ಸಿಯಿಂದ ಒಂದಷ್ಟು ಪೋಸ್ಟ್ಗಳಿವೆ. ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಕೆ ಕೂಡ ಆಗಿದೆ ಕೆ ಪಿ ಎಸ್ ಸಿಗೆ, ಕೆ ಇ ಎಲ್ಲೂ ಕೂಡ ರೆಡಿ ಇದೆ. ಸೊ ನೋಡೋಣ ಬನ್ನಿ ಏನೇನು ಏನೇನು ಆಗ್ಬೋದು ಅಂತ. ಫಸ್ಟು ಯಾವಾಗ ಆಗುತ್ತೆ ಸಿ ಒಳ ಮೀಸಲಾತಿ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ, ಏನೋ ಒನ್ ಆರ್ ಟೂ ಮಂತ್ಸ್ ಆಗ್ಬೋದು, ನಡೀತಾ ಇದೆ ಈಗ. ಮಧ್ಯಂತರ ವರದಿಯಾಗಿತ್ತು. So maximum one or two months ಅಂತ ಹೇಳ್ತಾ ಇದ್ರು ಲಾಸ್ಟ್ ಮಂತೇ. ಸೊ ಟೂ ಮಂತ್ಸ್ ಅಂದ್ಕೊಂಡ್ರು ಕೂಡ ಆಗಸ್ಟ್ ಸೆಪ್ಟೆಂಬರ್ ಆಗ್ಬೋದು. ಬಟ್ ಹೇಳೋಕ್ಕಾಗಲ್ಲ ಸರ್ಕಾರ ಯಾವಾಗ ಹೊರಡಿಸುತ್ತೆ ಅಂತ. ಸೆಪ್ಟೆಂಬರ್ ಅಕ್ಟೋಬರಲ್ಲೂ ನೋಟಿಫಿಕೇಷನ್ ಆಗ್ಬೋದು, ಅಥವಾ ನೆಕ್ಸ್ಟ್ ಇಯರ್ ಜನವರಿಲಿ ಆಗ್ಬೋದು, ಗೊತ್ತಿಲ್ಲ. ಬಟ್ ಆಗುತ್ತೆ. ಯಾವಾಗ ಆಗುತ್ತೆ? ಒಳ ಮೀಸಲಾತಿ ಕಂಪ್ಲೀಟ್ ಆದಾಗ. ಈ ಒಂದು ಇಂಟರ್ನಲ್ ರಿಸರ್ವೇಷನ್ ಇದೆ, ಒಳ ಮೀಸಲಾತಿ, ಒಳ ಮೀಸಲಾತಿ ಕಂಪ್ಲೀಟ್ ಆದಾಗ ಎಸ್ ಸಿಗೆ ಒಳ ಮೀಸಲಾತಿ ನಿಮಗೆ ನೋಟಿಫಿಕೇಷನ್ಸ್ ಆಗುತ್ತೆ. ಇವನ್ ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಕರ್ನಾಟಕದ ಎಕ್ಸಾಮಿನೇಷನ್ ಅಥಾರಿಟಿ ಅವರೇ ಹೇಳಿದರು. ಒಟ್ಟು ಇಲ್ಲಿ ನೋಡಿ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಾವಿರದ ಏಳ್ನೂರು ಪೋಸ್ಟು, ವಾಯುವ್ಯ ಕರ್ನಾಟಕ ಸಾವಿರದ ಏಳ್ನೂರ ಐವತ್ತು ಪೋಸ್ಟು, ರಾಜೀವ್ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯ ಸಹಾಯಕ assistant post, F D A S D A engineer ಪೋಸ್ಟ್ಗಳು, B D ಎಲಿ S D A F D A. ಒಟ್ಟು ಈ ಇದೆಲ್ಲ ಕಾರಣಗಳು ಕೊಟ್ಟಿದ್ರು. ಈ ಕೆಳಕಂಡ ಕಾರಣಗಳನ್ನ, ಕಾರಣಗಳು ತೊಗೊಂಡಿಲ್ಲ ಇಲ್ಲಿ, ಕಾರಣಗಳಿಷ್ಟೇ. ಏನು ಅಂತಂದರೆ ಒಳ ಮೀಸಲಾತಿ ಆಗಬೇಕು, ಒಳ ಮೀಸಲಾತಿ ಆಗಿ ಅದು ಡಿಸ್ಟ್ರಿಬ್ಯೂಷನ್ ಆದಮೇಲೆ ನಾವು ನೋಟಿಫಿಕೇಶನ್ ಹೊರಡ್ಸೋಕ್ಕೆ ರೆಡಿ ಇದೆ ಅಂತ. ಸೊ ಈ ಹುದ್ದೆಗಳು ಏನಿದೆ ಇದು ಏನು ಕ್ವಾಲಿಫಿಕೇಷನ್ಸ್ ಅಂದರೆ, ನಾರ್ಮಲ್ ಗ್ರೂಪ್ ಸಿ ಹುದ್ದೆಗಳಿಗೆ ಎನಿ ಡಿಗ್ರಿ ಇರುತ್ತೆ, ಪೇಪರ್ ಒನ್ ಪೇಪರ್ ಟೂ ಇರುತ್ತೆ, Kannada ಇಂಗ್ಲೀಷ್ Computer ಪೇಪರ್ ಟೂಲಿ ಜಿ ಕೆ ಇರುತ್ತೆ. ಇಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ಸ್ ಇದೆ, ನೋಡ್ಬೋದು ತಾವು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನೋಡೋದಾದರೆ F D S D A ನೋಡಿ, ಇದು P U C S D F D ಎಗೆ ಡಿಗ್ರಿ ಇರಬೇಕು, paper one paper two G K ಮತ್ತು Computer Kannada ಇಂಗ್ಲೀಷ್ ಇರುತ್ತೆ. ಅದೇ ಬೇರೆ ಬೇರೆ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಡಿಪಾರ್ಟ್ಮೆಂಟಲ್ಲಾದರೆ ಎಮ್ ಎಸ್ ಸಿ ಕೆಮಿಸ್ಟ್ರಿ ಕೇಳಿದ್ದಾರೆ, ಎಮ್ ಬಿ ಎ ಫೈನಾನ್ಸ್ ಕೇಳಿದ್ದಾರೆ. ಸೊ ಬೇ ಈ ಥರದ್ದು ಕೇಳಿರ್ತಕ್ಕಂಥದ್ದು ಏನಿದೆ ಇದು ಗ್ರೂಪ್ ಬಿ ಪೋಸ್ಟ್ಗಳಿರ್ತವೆ. ಹಾಗಾಗಿ ಇದಕ್ಕೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಸೊ ಅದಕ್ಕೆ ತಕ್ಕಂಥ ಸಿಲೆಬಸ್ಗಳು ನಿಮಗೆ ಕೊಡ್ತಕ್ಕಂಥದ್ದು. ಅದೇ ಇದೇ ಡಿಪಾರ್ಟ್ಮೆಂಟಲ್ಲಿ ಕಿರಿಯ ಮಾರಾಟ ಮಾರ್ಕೆಟಿಂಗ್ ಆಫೀಸರ್ಗೆ ಪಿ ಯು ಸಿ ಇದ್ದರೆ ಸಾಕು, ಮಾರ್ಕೆಟಿಂಗ್ ಆಫೀಸರ್ಗೆ ಸಿ ಎನಿ ಡಿಗ್ರಿ ಇದ್ದರೆ ಸಾಕು. ಇಂಥದ್ದು ಗ್ರೂಪ್ ಸಿ ಪೋಸ್ಟ್ಗಳಿದೆ. ಇದು ಗ್ರೂಪ್ ಸಿ ಪೋಸ್ಟ್ಗಳು. ಇದಕ್ಕೆ paper one paper two G K and communication paper, Kannada English computer ಇರುತ್ತೆ. ಓಕೆ, ಸೊ ಇಲ್ಲಿ ನೋಡ್ಬೋದು ರಾಜೀವ್ ಗಾಂಧಿ ಇದರಲ್ಲಿ ಜೂನಿಯರ್ ಪ್ರೋಗ್ರಾಮರ್ಸ್, ಸಹಾಯಕ ಇಂಜಿನಿಯರ್, ಇದೆಲ್ಲ ಗ್ರೂಪ್ ಸಿ ಸಿಲೆಬಸ್ಸಲ್ಲಿದೆ. ಹಾಗಾಗಿ paper one paper two ಇವನ್ ಇಲ್ಲೂ ಕೂಡ ತಾವು ನೋಡ್ಬೋದು ಗ್ರೂಪ್ ಸಿ ಸಿಲೆಬಸ್ಸು, ಕಿರಿಯ ಸಹಾಯಕ F D S D A ಪೋಸ್ಟ್ಗಳು. ಓಕೆ, ಸೊ ಇದು ಒಂದಷ್ಟು. ಆದರೆ ಇನ್ನು ಇಲ್ಲೂ ಕೂಡ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳದಿದೆ. ಕೃಷಿ ಮಾರಾಟ ಇಲಾಖೆ ಕೆ ಇ ಎ ಅವ್ರದ್ದು ಇಲ್ಲೂ ಕೂಡ ನಿಮಗೆ paper one, paper two group C ಸಿಲೆಬಸ್ಸನ್ನೇ. ಇದು ಕೂಡ B S C agriculture marketing officer ಆಗಿರಬೇಕು, ನಿರ್ ಅಂಥವ್ರಿಗೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ನಾರ್ಮಲ್ ಡಿಗ್ರಿ ಇರೋರಿಗೆ ಪೇಪರ್ ಒನ್, ಪೇಪರ್ ಟು ಇರುತ್ತೆ. ಸೊ ಇದು ಸಿಲೆಬಸ್ ಆದಾಗ, ಬಟ್ ಇಲ್ಲಿ ಏನು ಅಂತಂದರೆ ಇಲ್ಲಿ ಒಂದಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳ ಬಗ್ಗೆ ನೋಡ್ಕೊಳ್ಳಿ. ಗ್ರೂಪ್ ಸಿ ಏನಿರುತ್ತೆ ಸಿಲೆಬಸ್ಸು, ಅದಕ್ಕೆ ಜಸ್ಟ್ ಡಿಗ್ರಿ ಇದ್ದರೆ ಸಾಕಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ಕೆ ಪಿ ಎಸ್ ಸಿಗೆ ಬರೋದಾದರೆ ನೋಡಿ, ಈಗ ಈ ಎರಡು ಸಾವಿರದ ಇಪ್ಪತ್ತ ಐದು ಏಪ್ರಿಲ್ ತಿಂಗಳಲ್ಲಿ Karnataka Residential Education Institute of Society K R E I S ಇಂದ ಟೀಚರ್ಸ್ಗಳಿಗೆ ಸಂಬಂಧಪಟ್ಟಂತೆ ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ ಕೆ ಪಿ ಎಸ್ ಸಿಗೆ ಪ್ರಸ್ತಾವನೆ ಹೋಗಿದೆ, ಅಂದರೆ ಸಲ್ಲಿಕೆ ಆಗಿದೆ. ಅಂದರೆ ಇದಕ್ಕೆ ನೋಟಿಫಿಕೇಶನ್ ಹೊರಡಿಸಿ ನಮ್ಗೆ ರೆಕ್ರೂಟ್ಮೆಂಟ್ ಮಾಡಿಕೊಡಿ ಅಂತ. ಯಾವ್ಯಾವ ಪೋಸ್ಟು? ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಓಕೆ, ಹಾಗೆ ಡಿಪ್ಲೊಮಾ ಡ್ರಾಯಿಂಗ್ ಟೀಚರ್ ಆಗಿರ್ಬೋದು, ಮ್ಯೂಸಿಕ್ ಟೀಚರ್ ಆಗಿರ್ಬೋದು, F D A cum cum computer operator ಆಗಿರ್ಬೋದು, ವಾರ್ಡನ್ ಆಗಿರ್ಬೋದು. ನಾವೆಲ್ಲ ಗ್ರೂಪ್ ಸಿ ಸಿಲೆಬಸ್ ಇದೆಲ್ಲ. ಅಂದರೆ ನಿಮಗೆ ಮಾಮೂಲಿ group C syllabus usually paper one, paper ಟೂನೇ ಇರಬೇಕು. ಗ್ರೂಪ್ ಸಿ ಅಂದ ತಕ್ಷಣ ನೋಡೋಣ ಇದು ಕೊಟ್ಟಾಗ ಏನಿರುತ್ತೆ ಅಂತ. ಓಕೆ, ಸೊ ಆ ಥರ ಇಲ್ಲಿ ನೋಡಿದ್ರೆ R P C R P C ಅಂತಂದರೆ ನಮ್ಮ ನಾನ್ ಹೈದರಾಬಾದ್ ಕರ್ನಾಟಕ, ಅದು ಕೂಡ ನಿಮಗೆ ಎಫ್ ಡಿ ಎ ಆಗಿರ್ಬೋದು, ಫಿಸಿಕಲ್ ಎಜುಕೇಷನ್ ಆಗಿರ್ಬೋದು, Hindi teacher, mathematics teacher, science teacher ಆಗಿರ್ಬೋದು. ಓಕೆ, ಸೊ ಈ ಥರ ಪೋಸ್ಟ್ಗಳು ಕೂಡ ಈಗ ಸಲ್ಲಿಕೆ ಆಗಿದೆ. ಈ ಒಂದು ಒಳ ಮೀಸಲಾತಿ ಆದಮೇಲೆ ಇದಕ್ಕೆಲ್ಲ ನಿಮ್ಗೆ ರೆಡಿ ಇರುತ್ತೆ. ನೋಡಿ, ಇಲ್ಲೂ ಕೂಡ ಇದೆ, ತುಂಬ ಪೋಸ್ಟ್ಗಳಿವೆ, ತುಂಬ ಪೋಸ್ಟ್ಗಳು. ಸೈನ್ಸ್ ಟೀಚರು, ಇದು ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ. ಇನ್ನು ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ನೋಡೋದಾದರೆ junior engineer, electrical, okay, so ಇಲ್ಲಿ ಹೈದರಾಬಾದ್ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕದ ಬಗ್ಗೆ ಇದೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್, ಇವನ್ ಇನ್ನು ಆರ್ ಟಿ ಒಗೆ ಸಂಬಂಧಪಟ್ಟಂತೆ ವೆಹಿಕಲ್ ಇನ್ಸ್ಪೆಕ್ಟರ್ ಪೋಸ್ಟ್ಗಳಿಗೂ ಕೂಡ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಯಾವಾಗ? ನಾ ಡಿಸೆಂಬರ್, ಅಕ್ಟೋಬರ್, ಡಿಸೆಂಬರ್, ನವಂಬರಲ್ಲಿ. ಓಕೆ, ಸೊ ಅಲ್ಲೂ ಅವಾಗಲೂ ಕೂಡ ಎಕ್ಸಾಮ್ಗಳು ಇಲ್ಲಿ ನೋಡಿ, ನಾನ್ ಹೈದರಾಬಾದ್ ಕರ್ನಾಟಕದ್ದು ಓಕೆ ಸಲ್ಲಿಕೆ ಆಗಿದೆ. ನೋಡೋಣ ಅದು ಯಾವಾಗ ಮಾಡ್ತಾರೆ ಅಂತ. ಇನ್ನು ಇದು ಬಿಟ್ಟರೆ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟು, ಸೊ ಇದು ಇದರಲ್ಲೂ ಕೂಡ ನಿಮಗೆ ಸ್ಟೆನೋಗ್ರಾಫರು, ಜೂನಿಯರ್ ಇಂಜಿನಿಯರ್, ಗ್ರೂಪ್ ಸಿ ಪೋಸ್ಟ್ಗಳು, ಎಲೆಕ್ಟ್ರಿಕಲ್ಲು, ಅಸಿಸ್ಟೆಂಟ್ ಇಂಜಿನಿಯರು, ಇದು ಗ್ರೂಪ್ ಬಿ ಪೋಸ್ಟು. ಸೊ ಇದು ಲಾ ಈ ಇಯರ್ ಐದು ಮೂರು ಅಂದರೆ ಮಾರ್ಚಲ್ಲಿ ಸಲ್ಲಿಕೆ ಆಗಿದೆ. ಅಂದರೆ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲೂ ಕೂಡ ನಿಮಗೆ ಏನಾಗಿದೆ, ಒಂದಷ್ಟು ವೇಕೆನ್ಸಿಗಳಿದೆ. ಇದು ಇದೊಂದು ಇದೊಂದು ಸಣ್ಣ ನೀರಾವರಿ ಇಲಾಖೆಯಲ್ಲೂ ಕೂಡ, ಸಣ್ಣ ನೀರಾವರಿ ನೀರಾವರಿ ಇಲಾಖೆಯಲ್ಲೂ ಕೂಡ ಒಂದಷ್ಟು ಪೋಸ್ಟ್ಗಳು ಖಾಲಿ ಇವೆ ಎ ಇ ಜೆ ಇ ಸಂಬಂಧಪಟ್ಟಂತೆ. ಇವನು ಅದಿನ್ನೂ ಸಲ್ಲಿಕೆ ಆಗಿಲ್ಲ ಕೆ ಪಿ ಎಸ್ ಸಿಗೆ, ಬಟ್ ಪೋಸ್ಟ್ಗಳು ಖಾಲಿ ಇದೆ, ಅದು ಸರ್ಕಾರದಿಂದ ಅಪ್ರೂವ್ ಸಿಕ್ಕಿದೆ, ಅದು ಕೂಡ ನಿಮಗೆ ಶಾರ್ಟಲ್ಲಿ ಆಗ್ಬೋದು. ಬಟ್ ಇವೆಲ್ಲ ಆಗಬೇಕು ಅಂದರೆ ಏನಾಗಿರಬೇಕು, ಒಳ ಮೀಸಲಾತಿ ಕಂಪ್ಲೀಟಾಗಿ ಮುಗಿಬೇಕು ಪ್ರೋಸೆಸ್ಸು. ಸೊ ಮುಗಿದ್ರೆ ಇದೆಲ್ಲ ನಿಮಗೆ ಬೇಗ ಆಗುತ್ತೆ ಸ್ನೇಹಿತರೆ. ಆಡಿಟ್ ಆಫೀಸರ್ ಆಗಿರ್ಬೋದು, ಮತ್ತು ಎಫ್ ಡಿ ಎಸ್ ಡಿ ಎಗಳು, ನಾನು ನಿಮಗೆ ಅದನ್ನೇ ಹೇಳ್ತಾರೆ, ಎಫ್ ಡಿ ಎಸ್ ಡಿ ಎಗಳು ತುಂಬ ಇದೆ, ತುಂಬ ಡಿಪಾರ್ಟ್ಮೆಂಟು. ಒಂದು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಡಿಪಾರ್ಟ್ಮೆಂಟಲ್ಲಿ F D S D A ಆಗಿರ್ಬೋದು, ಓಕೆ, ಮತ್ತು ಕರ್ನಾಟಕ ಹೌಸಿಂಗ್ ಬೋರ್ಡಲ್ಲಿ ಆಗಿರ್ಬೋದು ಎಫ್ ಡಿ ಎ ಸಂಬಂಧಪಟ್ಟಂತೆ ಎಫ್ ಡಿ ಎಸ್ ಡಿ ಆಗಿರ್ಬೋದು. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗಳಲ್ಲಿ Karnataka Lokayukta department, agriculture department, agriculture already ಆಗೋಗಿದೆ. ಓಕೆ, ಇದು ಏನೋ ನೋಟಿಫಿಕೇಷನ್ ಆಗೋಗಿದೆ. ಸೊ ಬೇರೆ ಬೇರೆ ನೋಡಿ, ಸೋಷಿಯಲ್ ಡಿಪಾ ವೆಲ್ಫೇರ್ ಡಿಪಾರ್ಟ್ಮೆಂಟು, ರೂರಲ್ ಡೆವಲಪ್ಮೆಂಟ್, ಇವೆಲ್ಲ ಎಫ್ ಡಿ ಎಸ್ ಡಿ ಆಯಿತು. ಇನ್ನು ನಮ್ಮ ರೂರಲ್ ಡೆವಲಪ್ಮೆಂಟಲ್ಲಿ ಸೆಕ್ರೆಟರಿ ಗ್ರೇಡ್ ಒನ್ ಆಗಿರ್ಬೋದು, ಮತ್ತು ಎಸ್ ಡಿ ಡಿ ಎ ಆಗಿರ್ಬೋದು. ಸೊ ಇವೆಲ್ಲ ಕೂಡ ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ, ಇವೆಲ್ಲ ಇದೆ. ಜಿಲ್ಲಾ ಪಂಚಾಯತ್ ಫಸ್ಟ್ ಡಿವಿಷನ್ನು, ಇಲ್ಲಿ ರೂರಲ್ ಡೆವಲಪ್ಮೆಂಟಲ್ಲಿ second division account assistant. So ಈ ಎಲ್ಲದೂ ಕೂಡ ಪ್ರಸ್ತಾವನೆ ಲಾಸ್ಟ್ ಇಯರಲ್ಲಿ ಇದು ಪಿ ಡಿ ಒ ಜೊತೆನೇ ಆಗಿತ್ತು. ಅವಾಗ ಏನಾಯಿತು ಅಂತಂದರೆ ಪಿ ಡಿ ಒ ನಂತರ ಇದನ್ನು ಕಾಲ್ ಮಾಡಬೇಕಾಗಿತ್ತು. ಎಲೆಕ್ಷನ್ ಬಂತು, ಆಮೇಲೆ ಎಲೆಕ್ಷನ್ ಆದಮೇಲೆ ಕಾಲ್ ಮಾಡೋಣ ಅಂತಿದ್ರು. ಆಮೇಲೆ ಬೇರೆ ಬೇರೆ ರಿಸರ್ವೇಷನ್ ಸಂಬಂಧಪಟ್ಟದ ಏಜ್ ರಿಲ್ಯಾಕ್ಸೇಷನ್ಸ್ಗಳಾದವು. ಅದಾದಮೇಲೆ ನೋ ಒಳ ಮೀಸಲಾತಿ ಅಂತ ಬಂತು, ಬೇಡ ಅಂತ. ಸೊ ಹಾಗಾಗಿ ಇವೆಲ್ಲ ಪೋಸ್ಟ್ಪೋನ್ಗಳಾದವು. ಸೊ ಇವು ಇಷ್ಟು ಅಂದರೆ ತುಂಬ ವೇಕೆನ್ಸೀಸ್ಗಳಿದೆ ಸರ್ಕಾರದಲ್ಲಿ. ಒಂದು ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋದಾದರೆ ನೋಡಿ, ಒಂದು ಏನು ಅಂತಂದರೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಇದು ಕೂಡ ಹನ್ನೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಆರುನೂರು ಪ್ಲಸ್ ಆರುನೂರು, ಹೋದ ವರ್ಷ ಈ ವರ್ಷ ಎಲ್ಲ ಸೇರಿ ಸಾವಿರದ ಇನ್ನೂರು ಪೋಸ್ಟ್ಗಳು ಎಕ್ಸೈಸ್ ಇನ್ಸ್ಪೆಕ್ಟರ್ಗೆ ಖಾಲಿ ಇದೆ. ಹಾಗೆ ಫೈರ್ ಸ್ಟೇಷನ್ ಆಫೀಸರ್ ನಮ್ಮ ಅಗ್ನಿಶಾಮಕದಲ್ಲಿ ಅದು ಕೂಡ ರಿಕ್ರೂಟ್ಮೆಂಟ್ ಆಗಬೇಕು, ಸರ್ಕಾರಕ್ಕೆ ಅಪ್ರೂವಲ್ಸ್ ಕೂಡ ಸಲ್ಲಿಸಿದ್ದು ಸಲ್ಲಿಸಿದ್ದಾರೆ. ಸೊ ಇದು ಲಾಸ್ಟ್ ಇಯರ್ ಆಗಿದೆ. ಸೊ ಇವೆಲ್ಲ ಪೋಸ್ಟ್ಗಳಿದೆ ನೋಡಿ. ಇವಕ್ಕೆಲ್ಲ ಏನು ಅಂತಂದರೆ ಸಿ ಒಂದು ಒಳ ಮೀಸಲಾತಿ ಕಂಪ್ಲೀಟ್ ಆಗಬೇಕಾಗುತ್ತೆ ಸ್ನೇಹಿತರೆ. ಒಂದು ಒಳ ಮೀಸಲಾತಿ, ಇಷ್ಟೆಲ್ಲ ಪೋಸ್ಟ್ ಇದೆಯಲ್ಲ, ಒಳ ಮೀಸಲಾತಿ ಕಂಪ್ಲೀಟ್ ಆಗಬೇಕು ಒಂದು. ಇನ್ನೊಂದು ಸರ್ಕಾರದ ಹತ್ರ ಈಗ ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿರೋದಕ್ಕೆಲ್ಲ ಆಲ್ರೆಡಿ ಅಪ್ರೂವಲ್ ಆಗಿದೆ ಅಂತ ಅರ್ಥ. ಈ ಬೇರೆ ಬೇರೆ ಏನಿದೆ, ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಫೈರ್ ಸ್ಟೇಷನ್ ಆಗಿರ್ಬೋದು, ಇನ್ನೊಂದಷ್ಟು ಎ ಇ ಜೆ ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು, ಇನ್ನೂ ಒಂದಷ್ಟು ಬೇರೆ ಬೇರೆ ಪೋಸ್ಟ್ಗಳಿದೆ. ಓಕೆ, ಬೇರೆ ಬೇರೆ ಅಸಿಸ್ಟೆಂಟ್ ಪ್ರೊಫೆಸರ್ ಪೋಸ್ಟ್ಗಳಾಗಿರ್ಬೋದು. ಸಿ ಇವಕ್ಕೆಲ್ಲ ಸರ್ಕಾರದ ಹತ್ರ ದುಡ್ಡು ಕೂಡ ಇರಬೇಕಾಗತ್ತೆ ಒಂದು ಕಡೆ ಅಲ್ವಾ. ಫೈನಾನ್ಷಿಯಲ್ ಫೈನಾ ಡಿಪಾರ್ಟ್ಮೆಂಟು ಮುಖ್ಯಮಂತ್ರಿಗಳು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ. ಸೊ ಅಲ್ಲಿಂದ ಕೂಡ ಅಪ್ರೂವಲ್ ಬೇಕಾಗುತ್ತೆ. ಸೊ ಈ ಪ್ರಸ್ತಾವನೆ ಸಲ್ಲಿಕೆ ಆಗಿದೆಯಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಒಳ ಮೀಸಲಾತಿ ಆದಮೇಲೆ K P S C K E A ಅವರು ನೋಟಿಫಿಕೇಶನ್ ಹೊರಡಿಸಲೇಬೇಕು. ಆಲ್ರೆಡಿ ಡಿಪಾರ್ಟ್ಮೆಂಟ್ಗಳಿಂದ ಸಬ್ಮಿಟ್ ಆಗಿರೋ ಪೋಸ್ಟ್ಗಳು. ಇನ್ನು ಬೇರೆ ಪೋಸ್ಟ್ಗಳೇನಿದೆ, ಈ ಪೋಸ್ಟ್ಗಳು ಎಕ್ಸೈಸ್ ಆಗಿರ್ಬೋದು ಮತ್ತು ಫೈರ್ ಸ್ಟೇಷನ್ ಆಫೀಸರ್ ಆಗಿರ್ಬೋದು, ಒಂದು ದುಡ್ಡು ಕೂಡ ಅಂದರೆ ಇವೆಲ್ಲ ನಿಮಗೆ ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ಬಜೆಟಲ್ಲಿ ಫೈನಾನ್ಸ್ ಇದರಿಂದ ಬಿಡುಗಡೆ ಆದರೆ ದುಡ್ಡುಗಳು ಅವಾಗ ಏನಾಗುತ್ತೆ, ಅಪ್ರೂವಲ್ ಕೊಟ್ಟ ತಕ್ಷಣ ಇವೆಲ್ಲ ನಿಮಗೆ ನೋಟಿಫಿಕೇಶನ್ಸ್ ಆಗ್ತಕ್ಕಂಥದ್ದು. ಅಂದರೆ ಸಿ ಈಗ ಯಾವಾಗ ಆಗ್ಬೋದು ಒಂದು ಅಂದಾಜು ಅಂದಾಜು ಅಂತ ನಾವು ತಗೊಂಡ್ರೆ ಅಂದಾಜು ಅಂತ ತಗೊಂಡ್ರೆ ಸ್ನೇಹಿತರೆ, ಒಂದು ಟೂ ಟು ತ್ರೀ ಮಂತ್ಸ್ ಆಗ್ಬೋದು ಅಥವಾ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಕೂಡ ಆಗ್ಬೋದು. ಒಂದಷ್ಟು notification two to three months ಆದ ತಕ್ಷಣ, ಒಳ ಮೀಸಲಾತಿ ಆದ ತಕ್ಷಣವೇ ಒಂದಷ್ಟು ನೋಟಿಫಿಕೇಶನ್ಗಳು ಬಿಡುಗಡೆ ಆಗ್ಬೋದು. ಒಂದಷ್ಟು usually K P S C ಅವ್ರು ಏನು ಮಾಡ್ತಾರೆ ನೋಡಿ, ಕೆ ಪಿ ಎಸ್ ಸಿ ಅವ್ರು ಯೂಶ್ವಲಿ ಜಾನ್ ಜಾನಿಂದ ಮಾರ್ಚ್ ಏಪ್ರಿಲ್ ತನಕ ತುಂಬ ನೋಟಿಫಿಕೇಶನ್ ಒಟ್ಟೊಟ್ಟಿಗೆ ಬಿಡ್ತಾರೆ, ಜನರಿಂದ ಜನವರಿ ತಿಂಗಳಿಂದ ಮಾರ್ಚ್ ಏಪ್ರಿಲ್ ತನಕ. ಮತ್ತು ಹಾಗಂತ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಬಿಟ್ಟಿಲ್ವ, ಬಿಟ್ಟಿದ್ದಾರೆ. ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಬಿಟ್ಟಿದ್ದಾರೆ ಅಲ್ವಾ. ಒಳ ಮೀಸಲಾತಿ ಬರೋಕ್ಕಿಂತ ಮುಂಚೆ ಏನಾಗಿದೆ, ಕೃಷಿ ಆಫೀಸರ್ಗಳಾಗಿರ್ಬೋದು, ಮೋಟಾರ್ ವೆಹಿಕಲ್ದಾಗಿರ್ಬೋದು, ಒಂದಷ್ಟು ಬಿಟ್ಟಿದ್ದಾರೆ, ಬಿಡ್ತಾರೆ, ಹಾಗಂತೇನಿಲ್ಲ. ಅಂದರೆ ಈ ಒಳ ಮೀಸಲಾತಿ ಕಂಪ್ಲೀಟಾಗಿ ಅಪ್ರೂವ್ ಆಗಿ ಅದು ಇಂಪ್ಲಿಮೆಂಟೇಷನ್ ಆದರೆ ನಿಮಗೆ ಅಟ್ the same time ಇಮಿಡಿಯೇಟಾಗಿ ಒಂದಷ್ಟು ನೋಟಿಫಿಕೇಷನ್ಸ್ ಆಗುತ್ತೆ. ಸೊ ಯಾವಾಗ ಒಳ ಮೀಸಲಾತಿ ಕಂಪ್ಲೀಟ್ ಆಗುತ್ತೆ? ಸಿ, ಒಳ ಮೀಸಲಾತಿ ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಟೂ ಮಂತ್ಸ್ ಆಗ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಲಾಸ್ಟ್ ಮಂತ್ ಆದರೆ ಲಾಸ್ಟ್ ಮಂತಲ್ಲೇ ಹೇಳಿದರು ಟೂ ಮಂತ್ಸಲ್ಲಿ ಮುಗಿಸ್ಬೇಕು ಅಂತ. ನಾವು ಎಕ್ಸ್ಟ್ರಾ ಟೂ ಮಂತ್ಸ್ ಅಂತ ತೊಗೊಂಡ್ರು ಕೂಡ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಒಳಗೆ ಕಂಪ್ಲೀಟ್ ಆಗ್ಬೋದು, ಇಂಪ್ಲಿಮೆಂಟ್ ಮಾಡ್ಬೋದು. ಆಲ್ರೆಡಿ ನೋಡಿ, ತೆಲಂಗಾಣದಲ್ಲಿ ಫಸ್ಟ್ ಸ್ಟೇಟ್ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ ಒಂದು ಸರ್ವೆ ಮಾಡಿ. ಸೊ ಈಗ ನಮ್ಮ ಕರ್ನಾಟಕದಲ್ಲಿ ಬೇಗ ಇಂಪ್ಲಿಮೆಂಟ್ ಮಾಡಿದ್ರೆ ಒಂದಷ್ಟು ನೋಟಿಫಿಕೇಷನ್ಸ್ಗಳು ಆಗ್ತವೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ನಾನು ನಿಮ್ಗೆ ಏನು ಹೇಳ್ತಾ ಇರೋದಂದರೆ ಓದಬೇಕು ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಸೊ ಇದು ಫ್ರೀ ಟೈಮು, ಫ್ರೀ ಟೈಮ್ ಸಿಕ್ಕಿದಾಗ ನಾನು ನಿಮ್ಗೆ ಹೇಳೋದು ಇದಕ್ಕೆ ಪ್ರಿಪೇರ್ ಆಗಿ ಅಂತ ಹೇಳಲ್ಲ ನಾನು. ಬೇರೆ ಕೆಲಸ ಮಾಡಿ, ನೀವು ವ್ಯವಸಾಯ ಮಾಡ್ತಾರೆ ವ್ಯವಸಾಯ ಮಾಡಿ, ಓಕೆ, ನಿಮ್ದು ಏನಾದ್ರು ಬಿಸ್ನೆಸ್ ಇದ್ದರೆ ಬಿಸ್ನೆಸ್ ಮಾಡಿ, ಜೊತೆಗೆ ಈ ಫ್ರೀ ಟೈಮ್ಗಳಲ್ಲಿ ಓದ್ಕೊಳ್ಳಿ. ನೋಟಿಫಿಕೇಶನ್ ಹಾಕಿದ ಮುಂಚೆ ಏನೇನು ಆಗುತ್ತೆ ಅಂತ ಗೊತ್ತಿದೆ ನಿಮಗೆ. ಅದಕ್ಕೆ ಇನ್ಫಾರ್ಮೇಷನ್ಸ್ ನಾವು ಇದನ್ನು ಹೇಗೆ ಶೇರ್ ಮಾಡ್ತೀವಿ ಅಂದರೆ, ಏನೇನು ಆಗ್ಬೋದು ನೋಟಿಫಿಕೇಷನ್ಸು, ಏನೇನು ರೆಡಿ ಇದೆ ಅದ್ರ ತಕ್ಕಂತೆ ಆ ಸಿಲೆಬಸ್ಸು ಪ್ರೀವಿಯಸ್ ಇಯರ್ದು ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಪ್ರಿಪ್ರೇಷನ್ ಆಗ್ಬೋದು. ಸೊ ಈ ಒಂದು ಫ್ರೀ ಟೈಮ್ನಲ್ಲಿ ಕೆಲಸ ಮಾಡಿಕೊಂಡು ನೀವು ಫ್ರೀ ಟೈಮಲ್ಲಿ ಪ್ರಿಪ್ರೇಷನ್ ಆಗ್ಬೋದು. ಈಗ ವ್ಯವಸಾಯ ಮಾಡೋರು, ಬಿಸ್ನೆಸ್ ಮಾಡೋರು, ಅಕಸ್ಮಾತ್ ತುಂಬ ಜನ ಇದಕ್ಕೆ ಅಂತ ಓದ್ತಿರ್ತಾರೆ, ಅವ್ರಿಗೂ ಕೂಡ ಇದು ಅಡ್ವಾಂಟೇಜೆ. ಈ ಟೈಮ್ನ ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ. ಏಜ್ಗಳು ಬಾರ್ ಆಗ್ತವೆ. ನಾನು ಹೇಳೋದು ಇದು ಒಂದಕ್ಕೆ ಡಿಪೆಂಡ್ ಆಗಬೇಡಿ. ಒಂದು ಪಾರ್ಟ್ ಟೈಮು ಅಥವಾ ಪ್ರೈವೇಟು ಅಥವಾ ನಿಮ್ಮ ಬಿಸ್ನೆಸ್ ಇದ್ದರೆ ಅಥವಾ ವ್ಯವಸಾಯ ಕೃಷಿ ಇದ್ದರೆ ಯಾವ್ದಾರು ಒಂದು ಮಾಡ್ಕೋತಾ ಜೊತೆಗೆ ಇದನ್ನು ಕೂಡ ನೀವು ಪ್ರಿಪೇರ್ ಆಗ್ತಾ ಬನ್ನಿ. ಎಷ್ಟೊಂದು ಜನ ಯು ಪಿ ಎಸ್ ಸಿ ಅಂತ ದೊಡ್ಡ ದೊಡ್ಡ ಎಕ್ಸಾಮ್ಗಳನ್ನು ಕೆಲಸ ಮಾಡ್ಕೊಂಡು ಪ್ರಿಪೇರ್ ಆಗಿದ್ದಾರೆ. ಮತ್ತು ಇದಕ್ಕೇನು ನೀವು ಕೆಲಸ ಬಿಟ್ಟೇ ಓದಬೇಕು ಅಂತೇನಿಲ್ಲ. ಈ ಟೈಮ್ನ ಏನಿದೆ, ಈ ಕುಷನ್ ಟೈಮ್ ಅಂತ ಏನಿದೆ, ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಜ್ ಇರೋರು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ. ಆಲ್ರೆಡಿ ಪ್ರಿಪೇರ್ ಆಗ್ತಿರೋರು ಕೆಲಸ ಮಾಡಿಕೊಂಡು ಜೊತೆಗೆ ಇದನ್ನು ಪಾರ್ಟ್ ಟೈಮ್ ಆಗಿ ತಗೊಂಡು ಆ ಎರಡನ್ನೂ ಕೂಡ ನೀವು ಮಾಡಬೇಕಾಗತ್ತೆ ಸ್ನೇಹಿತರೆ. ಒಂದಷ್ಟು ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ, ನೋಡೋಣ. ಯಾವ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ವಿಡಿಯೋದ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.